ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭಾರ್ಗವಿಯವರು ವಾಣಿ ಬರ್ದಿರೋ ವಿಲ್ಲಲ್ಲಿ ಏನಿದೆ ಅಂತ ನಿಮ್ಮಪ್ಪನಿಗೂ ಗೊತ್ತಿಲ್ಲ, ಇಲ್ಲ ಅಂದಿದ್ರೆ ಏನು ವಿಷಯ ಅಂತ ನನ್ನ ಹತ್ರ ಹೇಳ್ತಾ ಇದ್ರು. ಲಾಯರ್ ಕೂಡ ಬಾಯಿ ಬಿಡ್ತಿಲ್ಲ, he is protected something. ಆ ವಿಲ್ಲಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ನಿನ್ನಿಂದ ಆಗುತ್ತಾ ವಿಶ್ವ ಅಂತ ಕೇಳ್ತಾರೆ. ಆಗ ವಿಶ್ವ ಅವರು, ನನ್ನನ್ನು ಲೈಫ್ ಪಾರ್ಟ್ನರ್ ಆಗಿ ಅಂತೂ ನೀನು ಒಪ್ಕೊಂಡಿಲ್ಲ, ಇದರಲ್ಲಿ ಪಾರ್ಟ್ನರ್ ಆಗು ಅಂತ ಕೇಳ್ತಿದ್ಯಾ? ಡೀಲ್ ಓಕೆ ಬಾರ್ಗು, ಆದರೆ ನನಗೂ ಪೇ ಮಾಡಬೇಕಾಗುತ್ತೆ, ನನಗೆ 50 ನಿನಗೆ 50 ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಭಾರ್ಗವಿ ವಿಶ್ವ ಹೇಳಿದ ಮಾತನ್ನು ಕೇಳಿ, ಏನು ವಿಶ್ವ ನಿನಗೆ ಸೇರಬೇಕಾ, ಕೊಡ್ತೀನಿ ಕಾಯ್ತಾ ಇರು ಅಂತ ಅಂದ್ಕೊಳ್ತಾರೆ. ಈ ಕಡೆ ಸಿಹಿ ಡೋರ್ನ ಓಪನ್ ಮಾಡಿ ಹೊರಗಡೆ ಬರ್ತಾಳೆ. ಆಗ ಬಾಡಿಗಾರ್ಡ್ಸ್ನ ನೋಡಿ ಸೀತಮ್ಮ ಅಂತ ಕೂಗ್ತಾಳೆ. ಆಗ ಸೀತಾ ಬರ್ತಾರೆ. ಆಗ ಸಿಹಿ, ನೋಡು ಸೀತಮ್ಮ ಬಾಡಿಗಾರ್ಡ್ಸ್ ಥರ ಇದ್ದಾರೆ ಅಂತ ಹೇಳಿದ್ರೆ, ಆಗ ಸೀತಾ ಅವರು ಇದು ರಾಮ್ ಕೆಲಸನೇ ಇರಬಹುದು ಅಂತ ಹೇಳ್ತಾ ಇರುವಾಗ ಅಷ್ಟೊತ್ತಿಗೆ ರಾಮ್ ಸೀತಾಗೆ ಫೋನನ್ನು ಮಾಡ್ತಾರೆ. ಆಗ ರಾಮ್, ನೋಡಿ ಸೀತಾ ಬೈಬೇಡಿ, ನೀವು ಆಫೀಸ್ಗೆ ಹೋಗ್ತೀರಾ, ಆಗ ಅಜ್ಜಿ ತಾತ ಮನೆಯಲ್ಲಿ ಇರ್ತಾರೆ, ಸಮ್ಮರ್ ಹಾಲಿಡೇಸ್ ಅಂತ ಸಿಹಿ ಮನೆಯಲ್ಲಿ ಆಟ ಆಡ್ತಾ ಇರ್ತಾಳೆ. ಅದು ಅಲ್ಲದೆ ಆರ್ಪಿನ ನೋಡಿ ಸಿಹಿ ಎದ್ರಿದಾಳೆ, ಅದಕ್ಕೆ ಬಾಡಿಗಾರ್ಡ್ಸ್ನ ಕಳಿಸಿದ್ದೀನಿ, ಹಾಗೆ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ Sita, I love you lot, trust me, ನಾನು ಆರ್ಪಿನ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ, ಟೈಮ್ ಬೀಯಿಂಗ್ ಸ್ವಲ್ಪ ದಿನ ಮಾತ್ರ ಬಾಡಿಗಾರ್ಡ್ಸ್ ಇರ್ತಾರೆ, ನಿಮ್ಮ ಇಬ್ಬರನ್ನ ಕಾಪಾಡಿಕೊಳ್ಳೋದು ನನ್ನ ಜವಾಬ್ದಾರಿ, ನೀವಿಬ್ಬರೂ ಇಲ್ಲದೆ ನಾನು ಹೇಗೆ ನೆಮ್ಮದಿಯಾಗಿರಲಿ ಸೀತಾ, ಇನ್ನೇನು ಮಾತಾಡಬೇಡಿ ನೀವು ಅಂತ ಹೇಳಿ ರಾಮ್ ಫೋನ್ನ ಕಟ್ ಮಾಡ್ತಾರೆ. ಆಗ ಸೀತಾ ಅವರು ನನಗೆ ಏನು ಮಾತಾಡೋಕ್ಕೆ ಅವಕಾಶನ ಕೊಡದೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿರ್ತಾರೆ. ಆಗ ಸಿಹಿ, ಏನು ಸೀತಮ್ಮ ಡಬ್ಬ ಅಂತ ಹೇಳ್ತಿದೀಯಾ ಅಂತ ಹೇಳ್ತಾಳೆ. ಆಗ ಸೀತಾ, ಡಬ್ಬ ಅಲ್ಲ ಕಣೆ, ಅದು ದಬ್ಬಾಳಿಕೆ, ನಮ್ಮನ್ನು ಕೇಳದೆ ಮಾಡ್ತಾರಲ್ಲ ಅದನ್ನು ದಬ್ಬಾಳಿಕೆ ಅಂತಾರೆ ಅಂತ ಹೇಳಿದ್ರೆ, ಆಗ ಬಾಡಿಗಾರ್ಡ್ಸ್ ಮೇಡಮ್ ಇದು ದಬ್ಬಾಳಿಕೆ ಅಲ್ಲ ಕೇರಿಂಗ್ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನಾನು ಏನೋ ಕೇಳ್ತೀನಿ ನೀವು ಏನೋ ಹೇಳ್ತೀರಾ, ಏನು ಹೇಳಬೇಕು ಅಂತ ಎಲ್ಲ ಟ್ರೈನಿಂಗ್ ಮಾಡಿ ಕಳಿಸಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿದ್ರೆ, ಆಗ ಬಾಡಿಗಾರ್ಡ್ಸ್ ಹ್ಞೂ ಮೇಡಮ್ ನಮ್ಮದು ಊಟ ಆಯಿತು, ಗುಡ್ ನೈಟ್ ಅಂತ ಹೇಳಿ ಹೊರಡ್ತಾರೆ. ಆಗ ಸಿಹಿ, ನನ್ನ ಫ್ರೆಂಡ್ ಸೂಪರ್, ಈ ಬಾಡಿಗಾರ್ಡ್ಸ್ ಇದ್ದರೆ ಬ್ಯಾಡ್ ಅಂಕಲ್ ಬರೋದಿಲ್ಲ ಅಲ್ವಾ ಅಂತ ಹೇಳಿದ್ರೆ, ಆಗ ಬಾಡಿಗಾರ್ಡ್ಸ್ ನೋ ವೇ ಮೇಡಮ್ ಅಂತ ಹೇಳ್ತಾರೆ. ಆಗ ಸಿಹಿ, ಸೀತಮ್ಮ ನಾನು ಮ್ಯಾಮ್ ಅಂತೆ ಅಂತ ಹೇಳ್ತಾ ನಗ್ತಾ ಇರ್ತಾಳೆ. ಈ ಕಡೆ ರಾಮ್, ನಾನು ನಿನ್ನ ಜೊತೆ ಮಾತಾಡಬೇಕು ಕಣೋ. ಸಿಹಿ ಆರ್ಪಿನ ನೋಡಿ ತುಂಬಾ ಭಯ ಪಡ್ತಿದ್ದಾಳೆ, ಇಷ್ಟು ದಿನ ಆ ವಿಷಯನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ, ಇನ್ನು ಮುಂದೆ ತುಂಬಾ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾರೆ. ಆಗ ಅಶೋಕ್, ಮಗ ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾರೆ. ಆಗ ರಾಮ್, ಸಿಹಿ ಅಂಜಲಿ ಫೋನಲ್ಲಿ ಆರ್ಪಿ ಫೋಟೋನ ನೋಡಿದ್ಲಂತೆ, ನಾನು ಅದರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ, ಯಾವುದೋ ಫೋಟೋ ನೋಡಿ ಆರ್ಪಿ ಫೋಟೋ ಅಂತ ಅಂದ್ಕೊಂಡಿರ್ಬೋದು, ಆದರೆ ಅದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಆಗಲ್ಲ ಅಲ್ಲ, ಆದರೆ ಒಂದಂತೂ ನಿಜ ಕಣೋ, ಅವನು ನಮ್ಮನ್ನು ಏನು ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಅಶೋಕ್, ಮಗ ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಅಂಜು ಹತ್ರ ಮಾತಾಡಿ ಎಲ್ಲಾನು ವಿಚಾರಿಸ್ತೀನಿ, ಫಸ್ಟು ಆ ಕೆಲಸ ಮಾಡು ಅಂತ ರಾಮ್ ಹೇಳ್ತಾರೆ.
ಈ ಕಡೆ ರುದ್ರ ಪ್ರತಾಪ್ ಅಂಜಲಿಗೆ ಫೋನ್ ಮಾಡಿ, ನನ್ನ ಕಷ್ಟನ ಯಾರತ್ರ ಹೇಳ್ಕೊಳ್ಳಿ, ನನಗೆ ನೀವೇ ಹೆಲ್ಪ್ ಮಾಡಬೇಕು ಮೇಡಮ್, ನನಗೆ ಥ್ರೆಟ್ ಇದೆ, ನೀವು ನಂಬ್ತೀರಾ ಅಲ್ವಾ? ಜೀವನದಲ್ಲಿ ತುಂಬಾ ಮೋಸ ಹೋಗಿದ್ದೀನಿ, ನಾನು ಯಾರನ್ನ ನಂಬಿದ್ದೀನೋ ಅವರೇ ನನಗೆ ಮೋಸ ಮಾಡ್ತಿದ್ದಾರೆ, ನನ್ನ ಜೀವಕ್ಕೆ ಅಪಾಯ ಇದೆ, ನೀವು ಬಂದರೆ ನಾನು ಎಲ್ಲಾನು ಹೇಳ್ಬೋದು, ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಕ್ಲಿನಿಕ್ ಹತ್ರ ಬಂದಿದ್ದೆ ಮೇಡಮ್, ಪ್ಲೀಸ್ ಡಾಕ್ಟರ್ ಇವಾಗಲೇ ಬಂದು ಈ ಹೆಲ್ಪನ್ನು ಮಾಡಿ ಪ್ಲೀಸ್ ಡಾಕ್ಟರ್ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಗ ಅಂಜಲಿ ಇಷ್ಟೊತ್ತಿನಲ್ಲಿ ಅಲ್ಲ, ಬೆಳಗ್ಗೆ ಸಿಗ್ತೀನಿ ಅಂತ ಹೇಳಿದ್ರೆ ಆಗ RP please doctor ಇಲ್ಲ ಅಂತ ಹೇಳಬೇಡಿ, ನಾನು ಬೆಳಗ್ಗೆವರೆಗೂ ಬದುಕಿರ್ತೀನೋ ಇಲ್ವೋ, ನೀವು ನನ್ನನ್ನು ಪೇಷಂಟ್ ಥರ ನೋಡಿಲ್ಲ, ನನ್ನ ಕಷ್ಟನ ಕೇಳಿದ್ದೀರಾ, ಧೈರ್ಯನ ಹೇಳಿದ್ದೀರಾ, ಹಾಗಾಗಿ ನನಗೆ ಹತ್ರ ಆಗಿದ್ದೀರಾ, ನನ್ನಂಥ ಒಂಟಿ ಜೀವನಕ್ಕೆ ಯಾರೂ ಇಲ್ಲ ಡಾಕ್ಟರ್, ನನ್ನ ಕಷ್ಟನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಆಗುತ್ತೆ, ನನಗೆ ಯಾರೂ ಇಲ್ಲ ಡಾಕ್ಟರ್, ಪ್ಲೀಸ್ ಡಾಕ್ಟರ್ ಇವಾಗಲೇ ಬನ್ನಿ ಅಂತ ಹೇಳಿದ್ರೆ ಆಗ ಅಂಜಲಿ ಸರಿ ರಾಮು ಅವರೇ ನೀವು ಅಲ್ಲೇ ಇರಿ, ನಾನು ಬರ್ತೀನಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಅಂಜಲಿ ಹೋಗಬೇಕು ಅಂತ ನಿರ್ಧಾರನ ಮಾಡಿದ್ದಾರೆ. ಈ ಕಡೆ ಅಶೋಕ್ ಅವರು ಭಾರ್ಗವಿ ಚಿಕ್ಕಿ ಈ ರೀತಿ ಮಾಡಬಾರ್ದಿತ್ತು ಕಣೋ, ಸೀತಾಗೆ ಒಬ್ಬಳು ಮಗಳಿದ್ದಾಳೆ ಅನ್ನೋ ವಿಷಯನ ಸೂರಿಗೆ ಹೇಳೋದು ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ರಾಮ್, ಯಾಕೋ ಆ ರೀತಿ ಮಾತಾಡ್ತಿದ್ಯಾ, ತಾತನ ಹೆಲ್ತ್ ಕಂಡೀಷನ್ ಇವಾಗ ತುಂಬ ಸೀರಿಯಸ್ ಆಗಿದೆ, ಅದಕ್ಕೆ ಚಿಕ್ಕಿ ಆ ರೀತಿ ಹೇಳಿದ್ರು, ಅವರ ಮೇಲೆ ಅನುಮಾನ ಪಡಬೇಡ ಕಣೋ ಅಂತ ಹೇಳ್ತಾರೆ. ಆಗ ಅಶೋಕ್ ಸರಿ ಆಯಿತು ಒಪ್ಕೊಳ್ತೀನಿ, ಆದರೆ ಇವಾಗ ಮುಚ್ಚಿಟ್ಟಿದ್ದು ಮುಂದೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ರು ಚಿಕ್ಕಿ ಯಾಕೆ ಆ ರೀತಿ ಮಾಡಿದ್ರು, ತಾತನ್ಗೆ ಸಿಹಿ ಬಗ್ಗೆ ಗೊತ್ತಿಲ್ಲ ಅಂತ ನಿನ್ನ ಹತ್ರ ಹೇಳ್ಬೋದಿತ್ತು ಅಲ್ವಾ ಅಂತ ಹೇಳಿದ್ರೆ ಆಗ ರಾಮ್, ಇದೆಲ್ಲ ನಂದೇ ತಪ್ಪು, ಸಿಹಿಯ ವಿಷಯ ತಾತನ್ಗೆ ಗೊತ್ತು ಅಂತ ನಾನು ಅಂದ್ಕೊಂಡಿದ್ದೆ, ತಾತನ್ಗೆ ಈ ವಿಷಯ ಹೇಳ್ಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾ ಇತ್ತು, ಸಿಹಿ ನನ್ನ ಜೊತೆ ಇದ್ರೆ ಏನೂ ಪ್ರಾಬ್ಲಮ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಹಾಗೆ ತಾತನಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಇವೆಲ್ಲವೂ ನನ್ನ ತಲೆಯಲ್ಲಿ ಇತ್ತು ಮಗ, ನಾನೇ ಕ್ಲಾರಿಫೈ ಮಾಡಬೇಕಾಗಿತ್ತು, ಇದರಲ್ಲಿ ನಂದೇ ತಪ್ಪು, ಇದರಲ್ಲಿ ಚಿಕ್ಕಿದು ಏನೋ ತಪ್ಪಿದೆ ಅಂತ ಕೇಳ್ತಾರೆ. ಆಗ ಅಶೋಕು, ನೀನು ಅವರ ಮೊಮ್ಮಗ, ಅದಕ್ಕೆ ಈ ರೀತಿ ಯೋಚನೆ ಮಾಡ್ತಿದೀಯಾ, ಅವರು ಕೊಟ್ಟ ಸಂಸ್ಕಾರನೇ ನಿನ್ನಲ್ಲಿ ಇರೋದು, ಸರಿ ಬಿಡು ಮಗ, ನಿನಗೆ ಏನು ಅನ್ಸುತ್ತೆ, ಸೂರ್ಯ ಒಪ್ಕೊಂತಾರೆ ಅಂತ ಅನ್ಸುತ್ತಾ ಅಂತ ಕೇಳ್ತಾರೆ. ಆಗ ರಾಮ್, ತಾತ ಖಂಡಿತ ಒಪ್ಕೊಳ್ತಾರೆ, ನೀನು ಏನೇನೋ ಥಿಂಕ್ ಮಾಡಬೇಡ, ಚಿಕ್ಕಿದು ಏನು ತಪ್ಪಿಲ್ಲ, ಸಿಹಿ ವಿಷಯ ತಾತನಿಗೆ ಗೊತ್ತಾದರೆ ಸೀತಾನ ರಿಜೆಕ್ಟ್ ಮಾಡ್ಬೋದು ಅಂತ ಚಿಕ್ಕಿ ಈ ರೀತಿ ಮಾಡಿದ್ದಾರೆ, ಅವರದು ಏನೂ ತಪ್ಪಿಲ್ಲ, ಅರ್ಥ ಮಾಡ್ಕೋ ಮಗ ಅಂತ ಹೇಳಿದ್ರೆ ಆಗ ಅಶೋಕ್ ಅವರು ಓಕೆ ಮಗ, ನೀನು ಹೇಳಿದ್ದೇ ನಿಜ ಆಗಲಿ ಅಂತ ಹೇಳ್ತಾರೆ. ಈ ಕಡೆ ಪ್ರೇಮಕುಮಾರಿ ಪ್ರಿಯಾ ಅಳಿಯಂದ್ರು ಬಂದರು ಅಲ್ವಾ, ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅದೇ ಫ್ರೆಂಡು ರಾಮ್ ಜೊತೆ. ಮನೇಲಿ ನೀನು ಅವ್ರಿಗೋಸ್ಕರ ಕಾಯ್ತಾ ಇರ್ತೀಯಾ, ಮನೆಗೆ ಬಂದಮೇಲೆ ಫ್ರೆಂಡ್ ಜೊತೆನೇ ಮಾತಾಡಬೇಕಾ, ಹೊಸದಾಗಿ ಮದುವೆ ಆಗಿದ್ದೀರಾ, 100 ವರ್ಷ ಮದುವೆ ಆಗಿದೆ ಅನ್ನೋ ಥರ ಹಾಡ್ತಿದ್ದೀರಾ ಅಂತ ಹೇಳಿದ್ರೆ ಆಗ ಪ್ರಿಯಾ ಅವರು ರಾಮ ಹಾಗಾದ್ರೆ ನಾನು ಕೂಡ ಹೋಗಿ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಆಗ ಪ್ರೇಮ್ ಕುಮಾರಿ ಪ್ರಿಯಾ ಹೋಗ್ತಾ ಇರೋದನ್ನ ನೋಡಿ, ಏ ಪ್ರಿಯಾ ನಿಂತ್ಕೊಳ್ಳೆ, ನಾನು ನಿನಗೆ ಬುದ್ಧಿ ಹೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಅಂದ್ಕೊಳ್ತಾರೆ. ಈ ಕಡೆ ರಾಮ್, ನನಗೆ ಲೇಟ್ ಆಗ್ತಾ ಇದೆ ಮಗ, ಪ್ರಿಯಾನ ಕೇಳಿದೆ ಅಂತ ಹೇಳು, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾರೆ. ಆಗ ಅಶೋಕ್ ಅವರು, ರಾಮ್ ನೀನು ಅನ್ಕೊಂಡಾಗೆ ಏನೂ ಆಗ್ತಾ ಇಲ್ಲ ಕಣೋ, ಚಿಕ್ಕಿ ಏನೋ ಪ್ಲಾನ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ, ಆದರೆ ನನಗೆ ಅದನ್ನು ಪ್ರೂವ್ ಮಾಡೋದಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಆಗ ಅಲ್ಲಿಗೆ ಪ್ರಿಯಾ ಬರ್ತಾರೆ.
ಪ್ರಿಯಾಗೆ ಭಾರ್ಗವಿ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾರೆ. ಆಗ ಪ್ರಿಯಾ ಅವರು ರಾಮ್ ಅದನ್ನೆಲ್ಲ ನಂಬ್ತಾರಾ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು ಇಲ್ಲ ಪ್ರಿಯಾ, ಸಾಕ್ಷಿ ಇಲ್ಲದೆ ನಾವು ಏನನ್ನೂ ಮಾಡೋದಿಕ್ಕೆ ಆಗೋದಿಲ್ಲ ಅಂತ ಹೇಳೋ ಸಮಯಕ್ಕೆ ಅಂಜಲಿ ರೆಡಿಯಾಗಿ ಹೊರಗಡೆ ಹೋಗ್ತಾ ಇರೋದನ್ನ ನೋಡಿದ ಪ್ರಿಯಾ ಅಂಜಲಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಆಗ ಅಂಜಲಿ ಒಂದು ಎಮರ್ಜೆನ್ಸಿ ಕೇಸು ಅಣ್ಣ, ನಾನು ಇವಾಗಲೇ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಸುಳ್ಳನ್ನ ಹೇಳ್ತಾರೆ. ಆಗ ಅಶೋಕು ಪಾಪಚ್ಚಿ ನಾನು ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರೆ ಆಗ ಅಂಜಲಿ ಪರವಾಗಿಲ್ಲ ಅಣ್ಣ, ಇವಾಗ ತಾನೇ ಆಫೀಸಿಂದ ಬಂದಿದ್ದೀಯಾ, ನಾನು ಆಟೋನ ಬುಕ್ ಮಾಡಿದ್ದೀನಿ, ಆಟೋದಲ್ಲೇ ಹೋಗ್ತೀನಿ ಅಂತ ಹೇಳಿ ಒಬ್ಳೇ ಹೋಗ್ತಿದ್ದಾಳೆ. ಆಗ ಪ್ರಿಯಾ ಡಾಕ್ಟರ್ ಆಗೋದಂತೂ ಬೇಡ, ಯಾವಾಗ ಅಂದರೆ ಆವಾಗಲೇ ಹೋಗಬೇಕು, ನನಗಂತೂ ಅದು ತುಂಬ ದೊಡ್ಡ ತಲೆನೋವು ಅಂತ ಹೇಳಿದ್ರೆ ಆಗ ಅಶೋಕು ನೀನು ಡಾಕ್ಟರ್ ಅಲ್ಲ, ಅದಕ್ಕಿಂತ ದೊಡ್ಡ ಪೊಸಿಷನ್ ಡಾಕ್ಟರ್ ಅದಕ್ಕೆ ಅಂತ ರೇಗಿಸ್ತಾರೆ. ಆಗ ಪ್ರಿಯಾ ಆದರೂ ನನಗೆ ಆ ಪೇಷಂಟ್ ಬಗ್ಗೆ ಕುತೂಹಲ ಅಂತ ಹೇಳ್ತಾ ಇದ್ದಾರೆ. ಆಗ ಅಶೋಕು ಪ್ರಿಯಾ ಪಾಪಚಿ ಫೋನಲ್ಲಿ ಸಿಹಿ RP ಫೋಟೋನ ನೋಡಿದ್ಲಂತೆ, ಅದನ್ನೇ ಕೇಳೋಣ ಅಂದ್ಕೊಂಡೆ, ಅವಳು ಬಂದಮೇಲೆ ಕೇಳ್ತೀನಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಅವನು ಹೇಗೆ ಇವಳಿಗೆ ಪರಿಚಯ ಆದ ಅಂತ ಕೇಳ್ತಾರೆ. ಈ ಕಡೆ ಅಂಜಲಿ ರುದ್ರಪ್ರತಾಪ್ ಹೇಳಿರೋ ಜಾಗಕ್ಕೆ ಹೋಗಿ ಏನಾಯ್ತು ರಾಮು ಅವರೇ ಅಂತ ಕೇಳ್ತಾರೆ. ಆಗ RP ನೀವು ಬಂದಿದ್ದು ನನಗೆ ಧೈರ್ಯ ಬಂತು, ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ, ಆದರೆ ಅವಳನ್ನ ಮದುವೆ ಆಗೋ ಹುಡುಗ ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅಂತ ಇದ್ದಾನೆ. ಹೇಳ್ಬೇಕು ಅಂದರೆ ನನಗೆ ಅವಳ ಬಗ್ಗೆ ಇವಾಗ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ, ಹಳೆದನ್ನೆಲ್ಲ ಮರೆತು ಚೆನ್ನಾಗಿ ಇರಬೇಕು ಅಂದ್ಕೊಂಡಿದ್ದೀನಿ, ಆದರೆ ಅವನು ಮಾತ್ರ ನನ್ನ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾನೆ, ಸುಮ್ಮನೆ ಮದುವೆ ಆಗಿ ಇರೋದನ್ನು ಬಿಟ್ಟು ನನ್ನ ಹಿಂದೆನೇ ಸುತ್ತುತ್ತಾ ಇದ್ದಾನೆ, ಇವತ್ತು ನನ್ನ ಈ ಸ್ಥಿತಿಗೆ ಅವನೇ ಕಾರಣ, ದೇಹಕ್ಕೆ ಆಗಿರೋ ಗಾಯಕ್ಕಿಂತ ಮನಸ್ಸಿಗೆ ಆಗಿರೋ ಗಾಯನೇ ಹೆಚ್ಚು ಅಂತ ನೋವಲ್ಲಿ ಹೇಳ್ತಾ ಇರುವಾಗ ಅಂಜಲಿ ಅಳ್ಬೇಡಿ ರಾಮ್ ಅಂತ ಸಮಾಧಾನ ಮಾಡ್ತಾ ಇದ್ದಾರೆ. ಈ ಕಡೆ ರಾಮ್ ಸೀತಾ ಬಗ್ಗೆ ರಾಮ್ ಬಗ್ಗೆ ಸೀತಾ ಇಬ್ಬರು ಕೂಡ ಯೋಚನೆ ಮಾಡ್ತಿದ್ದಾರೆ. ಆಗ ರಾಮ್ ತಾತ ನಮ್ಮಿಬ್ಬರ ಮದುವೆಗೆ ಒಪ್ಪದೇ ಇದ್ದರೆ ನಮ್ಮ ಸ್ನೇಹ ಇಲ್ಲಿಗೆ ನಿಂತೋಗುತ್ತಾ, ಏನೇ ಆದರೂ ಸೀತಾ ನಿಮ್ಮ ಮೇಲಿರೋ ಪ್ರೀತಿ ಸಿಹಿ ಮೇಲಿರೋ ಅಕರೆ ಯಾವತ್ತೂ ಕಡಿಮೆ ಆಗಲ್ಲ, ನನಗೆ ಗೊತ್ತು ಸೀತಾ, ತಾತನ ಜೊತೆ ಸಿಹಿಯ ಬಗ್ಗೆ ಮಾತಾಡಿದ ಮೇಲೆ ಮುಂದಿನ ವಿಷಯನ ಮಾತಾಡೋದು ಅಂತ, ಆದರೆ ಅಲ್ಲಿವರೆಗೂ ನಾನು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತೀನಿ ಸೀತಾ ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಸೀತಾ ಹಿರಿಯರ ಆಶೀರ್ವಾದ ನಮ್ಮ ಮದುವೆಗೆ ಬೇಕು, ಅವರ ಆಶೀರ್ವಾದ ಇಲ್ಲದೇ ನಾವು ಮುಂದುವರಿಯೋದು ಸರಿ ಇರಲ್ಲ, ನೀವು ಇಲ್ಲದೆ ನನ್ನ ಲೈಫು ಖಾಲಿ ಅನಿಸುತ್ತೆ, ನನ್ನ ಲೈಫ್ನಲ್ಲಿ ನೀವು ಎಷ್ಟು ಇಂಪಾರ್ಟೆಂಟು ಸಿಹಿನೂ ಅಷ್ಟೇ ಇಂಪಾರ್ಟೆಂಟು, ಆದಷ್ಟು ಬೇಗ ಇದೆಲ್ಲ ಸರಿ ಹೋಗಿ ತಾತನಿಗೆ ಸತ್ಯನ ಹೇಳೋ ಸಮಯ ಆದಷ್ಟು ಬೇಗ ಬರಲಿ, ನಮಗೆ ತಾತನ ಆಶೀರ್ವಾದ ಸಿಗಲಿ ಅಂತ ಅಂದ್ಕೊಂಡು ರಾಮ್ಗೆ ಗುಡ್ ನೈಟ್ ಹೇಳ್ತಾರೆ. ಈ ಕಡೆ ರಾಮ್ ಈಗ ನಿಮಗೆ ಗುಡ್ ನೈಟ್ ಹೇಳ್ದೆ ನನಗೆ ನಿದ್ದೆ ಬರಲ್ಲ ಅಂತ ಹೇಳಿ ಸೀತಾ ಫೋಟೋ ನೋಡ್ತಾ ಗುಡ್ ನೈಟ್ ಅಂತ ಹೇಳಿ ಮಲ್ಕೊಳ್ತಾರೆ. ಈ ಕಡೆ ರುದ್ರ ಪ್ರತಾಪ್ ಇದನ್ನೆಲ್ಲ ಯಾರ ಹತ್ರ ಹೇಳ್ಕೊಳ್ಳಿ ಡಾಕ್ಟರ್, ನನಗೆ ಬೇರೆ ಯಾರೂ ಇಲ್ಲ, ನನಗೆ ನೀವೇ ದಿಕ್ಕು, ಫ್ರೆಂಡು ನೀವು, ನಿಮ್ಮನ್ನು ನಂಬಿದ್ದೀನಿ ಡಾಕ್ಟರ್, ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನಂಬೋದಿಲ್ಲ, ಅದಕ್ಕೆ ನಾನು ಒಂದು ಕೇಳ್ತೀನಿ, 4 ದಿನ ಇರೋದಕ್ಕೆ ಬೇರೆ ಕಡೆ ಏನಾದರೂ ವ್ಯವಸ್ಥೆ ಮಾಡ್ತೀರಾ? ಇವಾಗ ಇರೋದು ಬೇರೆಯವರ ಮನೆಯಲ್ಲಿ, ಎಷ್ಟು ದಿನ ಅಂತ ಅವರ ಮನೆಯಲ್ಲಿ ನನ್ನನ್ನು ಇರಿಸ್ಕೊಳ್ತಾರೆ? ಹೋಟೆಲ್ಗಾಗಲಿ ಮನೆಗಾಗಲಿ ಬಾಡಿಗೆ ಕಟ್ಟೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಡಾಕ್ಟರ್, ನಾನು ಹುಷಾರಾಗೋವರೆಗೂ ದುಡಿಮೆ ಇಲ್ಲ, ನಿಮ್ಮ ಹಾಸ್ಪಿಟಲ್ ಬೇಸ್ಮೆಂಟಲ್ಲಾದರೂ ಕೂಡ ಇರ್ತೀನಿ ನಾನು ಅಂತ ಹೇಳಿದ್ರೆ ಆಗ ಅಂಜಲಿ, ಏನು ಹಾಸ್ಪಿಟಲ್ ಬೇಸ್ಮೆಂಟಲ್ಲಿ ಇರ್ತೀರಾ? ನಾನು ನಿಮ್ಮನ್ನು ಅಲ್ಲಿರೋದಕ್ಕೆ ಬಿಡ್ತೀನಾ ರಾಮು ಅವರೇ? ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ನಾನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡ್ಕೋತೀನಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ನೀವು ಪೇಷಂಟಾಗಿ ಹಾಸ್ಪಿಟಲಲ್ಲಿ ಇರ್ಬೋದು ಅಂತ ಹೇಳ್ತಾರೆ. ಆಗ RP doctor, ನನ್ನ ಹತ್ರ ಟ್ರೀಟ್ಮೆಂಟ್ಗೂ ದುಡ್ಡಿಲ್ಲ, ನಿಮ್ಮ ಹಾಸ್ಪಿಟಲ್ನಲ್ಲಿ ಕೆಲಸ ಕೊಡಿ, ನಾನು ಕೆಲಸ ಮಾಡಿಕೊಂಡು ಇರ್ತೀನಿ ಅಂತ ಹೇಳಿದರೆ, ಆಗ ಅಂಜಲಿ, ನೀವು ಈಗೆಲ್ಲ ಮಾತಾಡಬೇಡಿ ರಾಮು ಅವರೇ, ನಿಮಗೆ ಯಾರೂ ಇಲ್ಲ ಅಂತ ಹೇಳ್ತಿದ್ದೀರಾ, ನನ್ನನ್ನು ಫ್ರೆಂಡ್ ಅಂತಲೂ ಹೇಳ್ತಿದ್ದೀರಾ, ಟ್ರೀಟ್ಮೆಂಟ್ಗೆ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪ್ ಅಂಜಲಿ ಕೈನ ಹಿಡ್ಕೊಂಡು thanks doctor ಅಂತ ಹೇಳಿ ಅಂಜಲಿ ಕೈಗೆ ಮುತ್ತನ್ನು ಕೊಡ್ತಾರೆ. ನಂತರ ಡಾಕ್ಟರ್, ಇನ್ನೊಂದು ರಿಕ್ವೆಸ್ಟ್ ಇದೆ, ಯಾರಿಗೂ ಹೇಳಬೇಡಿ, ಆ ದುಷ್ಟರಿಂದ ತಪ್ಪಿಸ್ಕೊಂಡು ಹೇಗೋ ಬದುಕ್ತಾ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ ಅಂತ ಗೊತ್ತಾದರೆ ಅವನು ಇವಾಗಲೇ ಬರ್ತಾನೆ, ಪ್ಲೀಸ್ ಡಾಕ್ಟರ್ ನಾನು ಇರೋದನ್ನು ನೀವು ಯಾರಿಗೂ ಹೇಳಬೇಡಿ ಅಂತ ಕೇಳ್ತಾರೆ. ಆಗ ಅಂಜಲಿ, ಯಾರಿಗೂ ಹೇಳಲ್ಲ, ನೀವು ಧೈರ್ಯವಾಗಿರಿ ಅಂತ ಹೇಳಿದರೆ, ಆಗ ರುದ್ರಪ್ರತಾಪ್, thanks doctor, ಇನ್ನೂ ಒಂದು ರಿಕ್ವೆಸ್ಟ್ ಇದೆ, ನಿಮ್ಮ ಜೊತೆ ಸೆಲ್ಫಿ ತಗೋಬೋದಾ? ನನಗೆ ಯಾರೂ ಇಲ್ಲ ಡಾಕ್ಟರ್, ನಾನು ಒಬ್ಬನೇ ಇದ್ದಾಗ ಬೇಜಾರಾಗುತ್ತೆ, ಆಗ ಫೋಟೋನ ನೋಡಿದ್ರೆ ನೀವು ನನ್ನ ಜೊತೆಲಿ ಇದ್ದೀರಾ ಅನ್ನೋ ಧೈರ್ಯ ಬರುತ್ತೆ ಅಂತ ಹೇಳಿ ಅಂಜಲಿನ ಒಪ್ಪಿಸಿ ಅಂಜಲಿ ಜೊತೆ ಸೆಲ್ಫಿ ಫೋಟೋ ತಗೊಳ್ತಾನೆ. ಈ ಕಡೆ ಸಿಹಿ ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇರ್ತಾಳೆ. ಸಿಹಿ ಫ್ರೆಂಡು ಒಬ್ಬ ಹುಡುಗ, ನಾನು ಬರೋವರೆಗೂ ಮಾತ್ರ ನಿನ್ನ ಹವ, ನಾನು ಬಂದ ಮೇಲೆ ನಂದೇ ಹವ ಅಂತ ಹೇಳ್ತಾನೆ. ನಂತರ ಇನ್ನೊಬ್ಬ ಹುಡುಗ, ವಿಲನ್ ಇದ್ದ ಮೇಲೆ ಹೀರೋನೂ ಇರಬೇಕಲ್ವಾ ಅಂತ ಹೇಳ್ತಾನೆ. ಆಗ ಇನ್ನೊಬ್ಬ ಹುಡುಗ, ನಾನು ಡೈರೆಕ್ಟರ್, ನೀನು ಹೀರೋ, ನೀನು ವಿಲನ್, ಹೀರೋ ಇನ್ನು ಯಾರು ಹಾಕ್ತೀರಾ ಅಂತ ಕೇಳ್ತಾನೆ. ಆಗ ಸಿಹಿ, ನಾನು ಡೈಲಾಗನ್ನು ಹೇಳ್ಕೊಡ್ತೀನಿ, ನೀನು ಹೇಳು ಅಂತ ಒಂದು ಹುಡುಗಿಗೆ ಹೇಳ್ತಾಳೆ. ಆಗ ಶಾಂತಜ್ಜಿ, ಬೇಸಿಗೆ ಕಾಲ ಬಂದರೆ ಮಕ್ಕಳ ಆಟನೇ ಚಂದ ಅಲ್ವಾ ಅಂತ ವಟಾರದ ಹೆಂಗಸರಿಗೆ ಹೇಳ್ತಾ ಇದ್ರೆ, ಆಗ ಹೆಂಗಸರು ಚಂದಾನೆ, ಆದರೆ ಅವರು ಜಗಳ ಆಡೋದ್ರೆ ಅಷ್ಟೇ ಕಷ್ಟ ಬಿಡಿಸೋದು ಅಂತ ಹೇಳ್ತಾರೆ. ಆಗ ಶಾಂತಜ್ಜಿ, ಮಕ್ಕಳು ಅಂದರೆ ಹಾಗೇನೆ ಅಲ್ವಾ, ಜಗಳನೂ ಆಡ್ತಾರೆ ಅಂತ ಹೇಳ್ತಾರೆ. ಆಗ ಮುರಳಿ ತಾತ ಮಕ್ಕಳಿಗೆ ಜ್ಯೂಸನ್ನು ತಗೊಂಡು ಬರ್ತಾರೆ. ಆಗ ಸಿಹಿ ಜ್ಯೂಸನ್ನು ಕುಡಿತೀರಾ ಅಂತ ಬಾಡಿ ಗಾರ್ಡ್ಸ್ನ ಕೇಳಿದ್ರೆ, ಹೌದು ಮೇಡಮ್ ಅಂತ ಹೇಳ್ತಾರೆ. ಅಲ್ಲಿದ್ದ ಮಕ್ಕಳೆಲ್ಲ ಸಿಹಿ ನೀನು ಅವ್ರಿಗೆ ಮೇಡಮ್ಮ ಅಂತ ಕೇಳ್ತಾರೆ. ಆಗ ಸಿಹಿ ಹೌದು ಮತ್ತೆ ಅಂತ ಹೇಳ್ತಾಳೆ. ನಂತರ ಸೀತಾ ಆಫೀಸ್ಗೆ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಆಗ ಅದನ್ನು ನೋಡಿದ ಹೆಂಗಸರು, ಆಫೀಸ್ ಬಾಸನ್ನೇ ಮದುವೆ ಆಗ್ತಿದೀಯಾ ಸೀತಾ, ನೀನು ಮತ್ತೆ ಆಫೀಸ್ಗೆ ಹೋಗ್ಬೇಕಾ ಸೀತಾ ಅಂತ ಕೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.